ವೀಕ್ಷಕರೇ, ಜನಧ್ವನಿ ಡಿಜಿಟಲ್ ಮೀಡಿಯಾ ನಿಮಗೆ ಸುಂದರ ಹಾಗೂ ಐತಿಹಾಸಿಕ ಹಿನ್ನೆಲೆಯ ಕೆರೆಯ ದೃಶ್ಯವನ್ನು ನಿಮಗೆ ತೋರಿಸಲು ನಗರಂಗೆರೆ ಗ್ರಾಮದ ಕೆರೆ ಬಳಿ ಬಂದಿದ್ದೇವೆ. ಹೌದು, ಇದು ಚಳ್ಳಕೆರೆ ನಗರಕ್ಕೆ ಹೊಂದಿಕೊಂಡ ನಗರಂಗೆರೆ ಗ್ರಾಮದಲ್ಲಿ ಒಂದು ಕೆರೆ ಇದೆ. ಕೆರೆಯ ದಡದಲ್ಲೇ ಗ್ರಾಮ. ಕೆರೆ ಏರಿಗೆ ಹೊಂದಿಕೊಂಡು ಗದ್ದೆ ತೋಟಗಳಿವೆ. ನೋಡಲು ಸುಂದರ ಪರಿಸರವಿದೆ. ಆದರೆ ಕೆರೆಯಲ್ಲಿನ ನೀರು ಮಾತ್ರ ಹಸಿರಾಗಿದ್ದು ಯಾವುದೇ ಕೆರೆ ಹಳ್ಳ ಬಾವಿ ನೀರು ತಿಳಿಯಾಗಿದ್ದು ಎಷ್ಟೇ ಆಳವಿದ್ದರೂ ತಳ ಕಾಣುತ್ತದೆ. ಈ ಕೆರೆ ನೀರಿನಲ್ಲಿ ಮಾತ್ರ ತಳ ಹಾಗೂ ಜಲಚರ ಪ್ರಾಣಿಗಳು ಸಹ ಕಾಣಿಸುವುದಿಲ್ಲ. ಪೂರ್ವಜನರ ಕಾಲದಲ್ಲಿ ರೈತರ ಜೀವನಾಡಿಗಳೆಂದು ಕರೆಯುತ್ತಿದ್ದ ಕೆರೆಯ ಒಡಲಿಗೆ ಕೊಳಚೆ ನೀರು ಹಾಗೂ ತ್ಯಾಜ್ಯ ಸೇರುತ್ತಿದ್ದು ಸಾಂಕ್ರಾಮಿಕ ರೋಗಗಳಿಗೆ ಕೈಬೀಸಿ ಕರೆಯುವಂತಾಗಿದೆ. ನಗರಂಗೆರೆ ಗ್ರಾಪಂ ವ್ಯಾಪ್ತಿಗೆ ಸೇರಿದ ನಗರಂಗೆರೆ ಕೆರೆ ಸುಮಾರು 250 ಎಕರೆ ಪ್ರದೇಶದಲ್ಲಿದ್ದು ನಗರಂಗೆರೆ ಸೇರಿದಂತೆ ಸುತ್ತಮುತ್ತಲು ಗ್ರಾಮಗಳ ಜನ ಜಾನುವಾರುಗಳಿಗೆ ಕುಡಿಯುವ ನೀರು, ಸಾವಿರಾರು ಎಕರೆ ಪ್ರದೇಶಕ್ಕೆ ನೀರನ್ನು ಒದಗಿಸುತ್ತಿದ್ದ ಕೆರೆಗೆ ದೊಡ್ಡ ಇತಿಹಾಸವಿದೆ. ನಗರದ ವಿವಿಧ ಬಡಾವಣೆಗಳ ಚರಂಡಿ ಮಲಿನ ನೀರು ಹಾಗೂ ರಾಸಾಯನಿಕ ಮಿಶ್ರಿತ ನೀರು, ವಾಣಿವಿಲಾಸ ಸಾಗರದಿಂದ ನಗರಕ್ಕೆ ಕುಡಿಯುವ ನೀರನ್ನು ಒದಗಿಸುವ ಶುದ್ಧ ನೀರಿನ ಘಟಕದ ತ್ಯಾಜ್ಯ ನೀರು, ನಗರಂಗೆರೆ ಗ್ರಾಮದ ಚರಂಡಿ ನೀರು ಕೆರೆಯ ಒಡಲು ಸೇರುತ್ತಿದ್ದು ಸುತ್ತಮುತ್ತಲ ಕೊಳವೆ ಬಾವಿಗಳಿಗೆ ವಿಷಯುಕ್ತ ತ್ಯಾಜ್ಯ ನೀರು ಸೇರುತ್ತಿದೆ. ಒಂದು ಕಾಲದಲ್ಲಿ ಕೆರೆ ನೀರಿನಿಂದ ಕೃಷಿ ಚಟುವಟಿಕೆಯಲ್ಲಿ ತೊಡಗಿಕೊಂಡ ರೈತರು ಅಡಿಕೆ, ತೆಂಗು, ಎಲೆಬಳ್ಳಿ, ಭತ್ತ ಬೆಳೆದು ಹಸಿರಿನಿಂದ ಕಂಗೊಳಿಸುತ್ತಿದ್ದ ಕೆರೆ ಇಂದು ಕೆರೆ ತ್ಯಾಜ್ಯ ನೀರು ತುಂಬಿ ವಿನಾಶದ ಹಂಚಿಗೆ ತಲುಪಿದೆ. ಕೆರೆಯ ಒಡಲು ಸೇರುವ ತ್ಯಾಜ್ಯ ನೀರನ್ನು ಶುದ್ಧೀಕರಿಸಿ ಬಿಡಬೇಕೆಂಬ ನಿಯವಿದೆ. ಆದರೂ ಸಹ ಶುದ್ಧೀಕರಿಸಿ ಬಿಡದೆ ನೇರವಾಗಿ ಕೆರೆಗೆ ಸೇರುತ್ತಿದ್ದು ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ನಗರಂಗೆರೆ ಕೆರೆಯ ಪರಿಸರ ರಕ್ಷಣೆಗೆ ಮುಂದಾಗುವರೇ ಕಾದು ನೋಡಬೇಕಿದೆ. ಈ ಬಗ್ಗೆ ನಗರಂಗೆರೆ ಗ್ರಾಮದ ಮುಖಂಡರು ಏನೇಳಿದ್ದಾರೆ, ನೀವೇ ಕೇಳಿ.
ಮೀನುಗಾರಿಕೆ ಸಹಕಾರ ಸಂಘ ಅಂತೇಳಿ ಕೆಲವರು ಮಾಡ್ಕೊಂಡಿದ್ದಾರೆ. ಮಾಡ್ಕೊಂಡು ಏನು ಸೌಲಭ್ಯ ಪಡೆದರೆ ಗೊತ್ತಿಲ್ಲ. ಆದರೆ ಇವತ್ತು ನಮಗೆ ಬಂದಿರೋದ್ರಿಂದ ಈ ಕೆರೆಗೆ ಬಂದಿದ್ದೇವೆ. ನೋಡ್ಬೋದು ನೀವು ಯಾವ ರೀತಿ ಹಚ್ಚ ಹಸಿರಿದ್ದಾವೆ, ಹಚ್ಚ ಹಸಿರಿದ್ದಾವೆ. ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸ್ಬೇಕು. ಆಮೇಲೆ ಇದಕ್ಕೆ ನ್ಯಾಯಾಧೀಶರು ಕೂಡ, ಜಿಲ್ಲಾ ನ್ಯಾಯಾಧೀಶರು ಕೂಡ ಬಂದು ವೀಕ್ಷಣೆ ಮಾಡಿದ್ದಾರೆ. ಆಮೇಲೆ ಇದಕ್ಕೆ ಒಂದು ಶುದ್ಧ ನೀರು ಫಿಲ್ಟರ್ ಮಾಡಿ ಈ ಕೆರೆಗೆ ಬಿಡ್ತೀವಿ ಅಂತೇಳಿ ಕೂಡ ಹೇಳಿದ್ದಾರೆ. ಆದರೂ ಕೂಡ ಯಾವುದೇ ಕೆಲಸ ಇದೆ, ಇತಿಹಾಸ ಇದೆ. ಈ ಕೆರೆ ಬಗ್ಗೆ ನೀವೇನು ಹೇಳ್ತೀರಿ?
ಸರ್, ಇದು ಹೇಳ್ದಂಗೆ ಇದು ದೊಡ್ಡ ಇತಿಹಾಸ. ಯಾಕಂದ್ರೆ ನಗರಂಗೆರೆ ಕೆರೆ, ದೊಡ್ಡೇರಿ ಕೆರೆ, ಹೀಗೆ ಒಂದು ತಾಲೂಕುವರೆಗೆ, ಸಾರಿ, ತಾಲೂಕಿನಲ್ಲಿ ಒಂದು ಎರಡು ಮೂರು ಕೆರೆಗಳು ತುಂಬ ಹತ್ತು ತುಂಬದಂಥ ಕೆರೆಗಳಿದೆ. ಆದರೆ ಇದು ಒಂದು ನಮ್ಮದು ದೇಶ, ಸಾರಿ, ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಒಂದು ಈ ಬಯಲುಸೀಮೆ ಪ್ರದೇಶ, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಮಲ್ಕಾಪುರ ಪ್ರದೇಶದ ಬಯಲುಸೀಮೆ ಪ್ರದೇಶ. ಇದು ತುಂಬಿರೋ ಇತಿಹಾಸನೇ ಇಲ್ಲ. ಅದು ಈಗ ತುಂಬ್ತಾ ಇದೆ, ಈ ಪ್ರತಿ ವರ್ಷ ತುಂಬ್ತಾ ಇದೆ, ಪ್ರತಿ ವರ್ಷ ಕೋಡಿ ಬರ್ತಾ ಇದೆ. ಅಂದ್ರೆ ಒಂದು ವಿಶೇಷವಾದ ಕೆರೆ ಅಂತ. ಅದು ಯಾಕೆ ವಿಶೇಷವಾಗಿ ಕರೀತಾ ಇದ್ವಿ ಅಂತಂದ್ರೆ, ನಮ್ಮ ಚಳ್ಳಕೆರೆ ನಗರದ ತ್ಯಾಜ್ಯ ಚರಂಡಿ ನೀರಿನ ಕೃಪೆ. ಆ ಕೃಪೆಯಿಂದ ಇವತ್ತು ಸಾಕಷ್ಟು ನೀರು ಪ್ರತಿ ವರ್ಷ ಬರ್ತಾ ಇದೆ, ತುಂಬ್ತಾ ಇದೆ, ಕೋಡಿ ಬೀಳ್ತಾ ಇದೆ. ಮಾನ್ಯ ಶಾಸಕರು 3 ವರ್ಷ ಗೆದ್ದಿದ್ದಾರೆ. ಪ್ರತಿ ಈಗ ಒಂದು 5-6 ವರ್ಷದಿಂದ ನಾವು ಪ್ರತಿ ವರ್ಷ ಬರ್ತಾರೆ ಬಾಗಿನ ಅರ್ಪಿಸ್ತಾರೆ. ಒಂದು ಒಳ್ಳೆ ಅವ್ರಿಗೂ ಸುಖ, ನಮಗೂ ಸುಖ. ಮಾನ್ಯ ಶಾಸಕರು ಒಂದು ಬಾಗಿನ ಅರ್ಪಿಸೋದಿದೆಯಲ್ಲ, ಅದು ಎಲ್ರಿಗೂ ಸಿಗಲ್ಲ. ಪ್ರತಿ ವರ್ಷ ಅಂಥದ್ದು ನಾವು ಸಿಕ್ಕಿಲ್ಲ ಅನ್ನೋದಕ್ಕೆ ನಮ್ಮ ಚಳ್ಳಕೆರೆಯ ಚರಂಡಿ ನೀರಿಗೆ ಕಳಿಸಿರುತ್ತಂತ ಯಾವುದೇ ರೀತಿಯಂತ ಫಿಲ್ಟರ್ ಮಾಡದೆ ಬಿಡ್ತಾ ಇದಾರಲ್ಲ ನಮ್ಮ ಅಧಿಕಾರಿಗಳಿಗೆ, ಹಾಗೆ ಇದ್ರ ಬಗ್ಗೆ ಗಮನ ಹರಿಸ್ತಾ ಇರೋದಕ್ಕೆ, ನಮ್ಮ ಜಿಲ್ಲಾಧಿಕಾರಿಗಳು ಗಮನ ಹರಿಸ್ತಾ ಇರೋದಕ್ಕೆ ಸಾಕಷ್ಟು ಬಾರಿ ನಾವು ದೂರುಗಳನ್ನು ಕೊಟ್ಟಿದ್ದೀವಿ. ಸಾರ್ವಜನಿಕ ನಮ್ಮ ಗ್ರಾಮಸ್ಥರೆಲ್ಲ ಹೋಗಿ ಮನವಿ ಮಾಡಿದ್ದಾರೆ. ಆದ್ರೆ ಇದ್ರ ಬಗ್ಗೆ ಯಾವ್ದು ಅದ್ ಕಡೆ ಗಮನ ಹರಿಸ್ತಾ ಇಲ್ಲ ಅಂತಂದ್ರೆ.
ಯಾವುದೇ ಕೆರೆಗಳು ತುಂಬಿದ್ರೆ ಖಾಲಿ ಆಗ್ತವೆ.
ಹೌದೌದು.
ಕೆರೆ ನೀರು ಖಾಲಿ ಆಗಲ್ಲ ಅದಕ್ಕೆ.
ಅದೇ ಅದಕ್ಕೆ ಪರಂಪರೆ ಇದೆ ಸರ್. ಈಗ ಒಂದು ಮಳೆ ಒಂದು ಅದೇ ಮುಂಚೆ ಅಂತ ಹೇಳಿದೆ, ಬಯಲುಸೀಮೆ ಪ್ರದೇಶಗಳಲ್ಲಿ ಮಳೆ ಬಂದು ಶೇಖರಣೆ ಆಗಿ ನಿಂತ್ಕೊಳ್ಳೋದೇ ಕಷ್ಟ ನೀರು. ಅದು ಈ ಸರಿ ಸಹ ಒಂದು ವರ್ಷ ಮಳೆ ಬಂದ್ರೆ ಇನ್ನೊಂದು ವರ್ಷ ಮಳೆ ಬರಲ್ಲ, ಅಂಥದ್ರಲ್ಲಿ ನೀರು ನಿಂತ್ಕೊಳ್ಳೋದೇ ಇಲ್ಲ. ಇದು ನಿಂತ್ಕೊಳ್ತಾ ಇದೆ ಅಂತಂದ್ರೆ ಇದು ವಿಶೇಷವಾದ ಕೆರೆ, ಯಾಕಂದ್ರೆ ತ್ಯಾಜ್ಯ ನೀರಿಂದ ಬರುವಂತದಕ್ಕೆ ವಿಶೇಷವಾದ ಒಂದು ಕೆರೆ ಅಂತ ಇದ್ವಿ ಇದು. ಹೀಗಾಗಿ ಇವರು ಅಧಿಕಾರಿಗಳು ಪಾಪ ನಮ್ಗೆ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾರೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಯಾಕಂದ್ರೆ 5-6 ವರ್ಷದಿಂದ ಯಥೇಚ್ಛವಾಗಿ ನೀರ್ ಬರ್ತಾ ಇದಾರೆ, ನಗರಸಭೆಯಲ್ಲಿ ಕಮಿಷನರ್ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಅವ್ರಿಗೆ ಏನ್ ಬೇಕಾಗಿಲ್ಲ. ಅದಕ್ಕೆ ಒಂದು ಡಿಪಾರ್ಟ್ಮೆಂಟ್ ಇದೆ, ಏನು ಎನ್ವಿರಾನ್ಮೆಂಟಲ್ ಇದೆ, ಆಮೇಲೆ ಕಮಿಷನರ್ಸ್ ಇದ್ದಾರೆ, ನಮ್ಮ ಶಾಸಕರು ಇದ್ದಾರೆ, ಜಿಲ್ಲೆ ಏನ್ ಮಾಡ್ತಾ ಇದಾರೆ ಅದರಲ್ಲಿ pollution control board, pollution control ಇದೇ ಮಾಡ್ತಾ ಇದ್ದಾರೆ.
ಗಿಳಿ ಗಿಳಿರು ಗಿಳಿ. ಏ ಹೆಂಗಪ್ಪ?
ಯಾಕಂದ್ರೆ ಅವ್ರಿಗೆ ಏನು ಮಲ್ಲಾಪುರ ಚಿತ್ರದುರ್ಗದಲ್ಲಿ ಅಲ್ಲಿ ಮಲ್ಲಾಪುರ ಕೆರೆ ಸಂಪೂರ್ಣ ಕಲುಷಿತಗೊಂಡಿದೆ. ನಮ್ಮ ಚಳ್ಳಕೆರೆ ಭಾಗದಲ್ಲಿ ಅಲ್ಲಿ ಇಂಡಸ್ಟ್ರಿಯಲ್ ನೀರಿಂದ ಕೆಟ್ಟೋಗಿದೆ. ಇಲ್ಲಿ.